ಏನು ನಿನ್ನ ಸಮಸ್ಯೆ?
ಫಸ್ಟು ನಿನ್ನ ಪ್ರಾಬ್ಲಮ್ ಅನ್ನಂತ ಏನು ಹೇಳು. ನನಗೆ ಕಟ್ ಮಾಡ್ದಿಲ್ಲ ಫೋನು. ಏನು ನಿನ್ಗೆ ಏನಾಯಿತು ಹೇಳು. ಏನಾದ್ರು ಕಿವಿಗೆ ಪ್ರಾಬ್ಲಮ್ ಆಯಿತಾ ಅಥವಾ ಮೈ ಕೈ ಕಡ್ತಾ ಬಂತಾ, ಕೆರ್ತಾ ಬಂತಾ? ಏನಕ್ಕೆ ಫೋನ್ ಕಟ್ ಮಾಡಿದೆ?
ತಲೆ ಕೆಟ್ಟಿದೆ ನನಗೆ, ಅದಕ್ಕೆ.
ಅಯ್ಯೋ, ಯುಗಾದಿ ಆದಮೇಲೆ ಹಿಂಗಾಗಿತ್ತಾ ಅಥವಾ ಯುಗಾದಿಗೆ ಮುಂಚೆನೇ ಹಿಂಗೆ ಇದ್ದ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.
Hello,
Hello Dheeksha, good morning.
ಯಾರು? ಯಾರು ಗೊತ್ತಾಗಲಿಲ್ಲ.
ಮಲಗಿದ್ಯಾ?
ಕ್ಲಾಸಲ್ಲಿದ್ದೀನಿ.
ಕ್ಲಾಸಲ್ಲಿದೆಯಾ? ಮತ್ತು ಮೊಬೈಲ್ ಯೂಸ್ ಮಾಡ್ತಾ ಇದೆಯಾ?
ಕ್ಲಾಸ್ ಇಲ್ಲ ಇವಾಗ, ಫ್ರೀ ಇದೆ. ಲೆವೆನಿಂದ ಕ್ಲಾಸ್. ಯಾರು?
ಮತ್ತು ಕ್ಲಾಸಲ್ಲಿದ್ದೀನಿ ಅಂತ ಯಾಕೆ ಹೇಳ್ತೀಯ? ಫ್ರೀ ಇದ್ದೆ, ಹೊರಗಡೆ ಇದ್ದೆ ಅಂತ ಹೇಳು.
ಹೊರಗಡೆ ಇರಲಿಲ್ಲ, ಕ್ಲಾಸ್ ರೂಮಲ್ಲೇ ಇದ್ದೆ. ಬಟ್ ಕ್ಲಾಸ್ ಲೆವೆನಿಂದ ನಮಗೆ.
ನಿಜವಾಗ್ಲೂ ಕ್ಲಾಸ್ ಇಲ್ವಾ ಅಥವಾ ನೀನೇ ಬಂಕ್ ಹೊಡೆದ್ಬಿಟ್ಟು ಹೊರಗಡೆ ಬಂದಿದ್ಯಾ?
ನಿಜವಾಗ್ಲೂ ಕ್ಲಾಸ್ ಇಲ್ಲ. ಓ ಇ ಕ್ಲಾಸ್ ಇತ್ತು, ಪ್ರೋಗ್ರಾಮಿಗೆ ಕಳಿಸಿದ್ರು, ಹತ್ತುವರೆಗೆ ಬಂದ್ವಿ.
ನಂಗೆ ಯಾಕೋ ಡೌಟು. ನಿನ್ನ ಫ್ರೆಂಡ್ ಯಾರು ಇದ್ದಾರಾ ಪಕ್ಕದಲ್ಲಿ?
ಯಾರೂ ಇಲ್ಲ, ನಾನೊಬ್ಬಳೇ ಓಪನ್ ಎಲೆಕ್ಟಿವ್ ಅದು ತೊಗೊಂಡಿರೋದು.
ಯಾರೂ ಇಲ್ವಾ ನಿನ್ನ ಜೊತೆ?
ಎಲ್ಲ ಲೈಬ್ರರೀಲಿದ್ದಾರೆ.
ನೀನೊಬ್ಬಳೇ ಏನು ಮಾಡ್ತಿದ್ಯಾ ಕ್ಲಾಸ್ ರೂಮಲ್ಲಿ?
ಏನು ಮಾಡ್ತಾರೆ? ಲೆವೆನಿಂದ ಕ್ಲಾಸಸ್, ಕ್ಲಾಸಲ್ಲಿದ್ದೀನಿ. ಯಾರು?
ನನಗೆ ಯಾಕೋ ನೀನು ಹಂಡ್ರೆಡ್ ಪರ್ಸೆಂಟ್ ಕ್ಲಾಸಲ್ಲಿ ಇಲ್ಲ ಅಂತ ಅನಿಸುತ್ತೆ. ಸುಮ್ಮನೆ ನೀನು ಡೌ ಹೊಡಿತಾ ಇದೀಯಾ.
ಫಸ್ಟ್ ಇದು ಯಾರು ಫೋನ್ ಮಾಡಿದ್ದು?
ಹೇಳ್ತೀನಿ, ನಿನ್ನ ಫ್ರೆಂಡ್ ಕೈಲಿ ಯಾರು ಕೈಲಾರು ಕೊಡು ಒಂದು ನಿಮಿಷ ಫೋನು.
ಯಾರು ನಿಮ್ಮ ಫ್ರೆಂಡ್? ಯಾರ ಹತ್ರ ಕೊಡಲಿ?
ಏನು ಕಾಲೇಜ್ ಅಂದಮೇಲೆ ಯಾರೂ ಇರಲ್ವಾ ನಿನ್ನ ಫ್ರೆಂಡ್ಸು?
ಕಾಲೇಜಲ್ಲಿ ಕ್ಲಾಸ್ ರೂಮಲ್ಲಿ ಯಾರೂ ಬಂದಿಲ್ಲ, ಎಲ್ಲ ಲೈಬ್ರರೀಲಿದ್ದಾರೆ. ಲೈಬ್ರರಿಗೆ ಹೋದೆ, ಲೈಬ್ರರಿ ಫುಲ್ ಆಗಿತ್ತು, ಪುನಃ ಕ್ಲಾಸಿಗೆ ಹೋದೆ.
ಹೌಸ್ಫುಲ್ಲಾ ಲೈಬ್ರರಿನೇ?
ಹಾಂ ಹೌದು.
ಏನು ಅಷ್ಟೊಂದು ಭಯಭಕ್ತಿ ಬಂದಿದೆಯಾ ನಿಮ್ಮ ಫ್ರೆಂಡ್ಸ್ಗಳಿಗೆ ಓದೋದ್ರ ಮೇಲೆ?
ನೀನು ಯಾವನು ಫಸ್ಟ್ ಹೇಳು.
ಹೇಳ್ತೀನಿ, ನಾನು ನಿಜವಾಗ್ಲೂ ಈಗಲೂ ಹೇಳ್ತಿದ್ದೀನಿ Dheeksha, ನೀನು ಕ್ಲಾಸಲ್ಲಿ ಇಲ್ಲ, ಸುಮ್ಮನೆ ಡೌ ಕಚ್ಚಿಸ್ತಾ ಇದೆಯಾ.
ಹಾಂ ಹೌದು ಹೌದು, ಏನು ಇವಾಗ ಯಾವನು ನೀನು ಹೇಳು.
ಏನು ಬಂದೈತೆ ನಿನಗೆ? ಬಾಯಿ ಬಿಟ್ಟರೆ ಸುಳ್ಳಲ್ಲ, ಯಾಕೆ ಫಸ್ಟೇ ಸುಳ್ಳು ಹೇಳಿದ್ ನೀನು? ಏಯ್ ಥೂ, ಸ್ವಲ್ಪ ವಯಸ್ಸಾಯ್ತಾ ಆಯ್ತಾ ಒಳ್ಳೆ ಬುದ್ಧಿ ಕಲಿ Dheeksha ನೀನು.
ಹೌದು, ಮರ್ಯಾದೆ ಇಲ್ದಿದ್ದ ಹುಡ್ಗಿಗೆ ಫೋನ್ ಮಾಡಿದ್ದು ನೀನು ಯಾವನು ಹೇಳು.
ಏನೋ ಏನಂದೆ?
ಮರ್ಯಾದೆ ಇಲ್ಲದೆ ಹುಡ್ಗಿಗೆ ಫೋನ್ ಮಾಡಿದ್ದು ನೀನು ಯಾವನು ಹೇಳು.
ಹಂಗಾರೆ ನೀನು ಫೋನ್ ಮಾಡೋರ್ಗೆ ಯಾರಿಗೂ ಮರ್ಯಾದೆ ಇರಲ್ವಾ?
ನೀನು ನಿನಗಿಲ್ಲ, ಅದಕ್ಕೆ ನಿಂಗೆ ಕೇಳ್ತಿರೋದು.
ನನಗಿರೋ ಹೊತ್ಕೆನೆ ಇನ್ನೂ ನಿನ್ನ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಇದ್ದೀನಿ. ನೀನು ಅಷ್ಟು ಬಾಯಿ ಬಿಟ್ಟರೆ ಸುಳ್ಳು ಹೇಳಿ ಇಷ್ಟು ಮಾಡಿರೋದಕ್ಕೂ ಅದನ್ನು ನೀನು ನೆನಪಲ್ಲಿ ಇಟ್ಕೊಂಡು ಮಾತಾಡುವ, ಆಯಿತಾ?
ಏ ಸುಳ್ಳು ಅಂತ ಹೇಳೋದು?
ಮತ್ತೆ ಆವಾಗಲೇ ಏನಂದೆ, ಕ್ಲಾಸಲ್ಲಿದ್ದೀನಿ ಹಂಗೆ ಹಿಂಗೆ ನನ್ನ ಫ್ರೆಂಡ್ಸು ಲೈಬ್ರರಿ ಇದ್ದಾರೆ ಅಂದ್ಬಿಟ್ಟು ಈಗ ಬೂಮ್ ಬಂಕ್ ಹಾಕಿದ್ದೀನಿ ಏನು ಅಂತ ಹೇಳ್ತೀಯಲ್ಲ, ನಿನ್ಗೆ ಎಷ್ಟು ಕೊಬ್ಬು ನೀನು?
ಯಾರು ಬಂಕ್ ಹಾಕಿರೋದು ಫಸ್ಟ್? ಅವ್ರು ಯಾರು ಹೇಳಿ?
ಅಲ್ಲ, ನಿನಗೆ ಎಷ್ಟು ಕೊಬ್ಬು ಹೇಳೋ ನಿನಗೆ? ಮತ್ತೆ ಬೇಡ ಬನ್ನಿ.
ಏನು ನಿನ್ನ ಸಮಸ್ಯೆ?
ಫಸ್ಟು ನಿನ್ನ ಪ್ರಾಬ್ಲಮ್ ಅನ್ನಂತ ಏನು ಹೇಳು. ನನಗೆ ಕಟ್ ಮಾಡ್ದಿಲ್ಲ ಫೋನು. ಏನು ನಿನ್ಗೆ ಏನಾಯಿತು ಹೇಳು. ಏನಾದ್ರು ಕಿವಿಗೆ ಪ್ರಾಬ್ಲಮ್ ಆಯಿತಾ ಅಥವಾ ಮೈ ಕೈ ಕಡ್ತಾ ಬಂತಾ, ಕೆರ್ತಾ ಬಂತಾ? ಏನಕ್ಕೆ ಫೋನ್ ಕಟ್ ಮಾಡಿದೆ?
ತಲೆ ಕೆಟ್ಟಿದೆ ನನಗೆ, ಅದಕ್ಕೆ.
ಅಯ್ಯೋ, ಯುಗಾದಿ ಆದಮೇಲೆ ಹಿಂಗಾಗಿತ್ತಾ ಅಥವಾ ಯುಗಾದಿಗೆ ಮುಂಚೆನೇ ಹಿಂಗೆ ಇದ್ದ?
Dheeksha ಪಾಪ ಮಾತು ನಿಂತೋಯ್ತಾನ ಈಗ. ಏ Dheeksha,
ನಿಜ ಹೇಳ್ತೀನಿ, ಎಷ್ಟೆಲ್ಲ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ, ಮುಚ್ಕೊಂಡು ಯಾರಂತ ಹೇಳಿದ್ರೆ ಒಳ್ಳೇದು.
ಏನು ಏನಂದೆ ಏನಂದೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ದೆ ಇಷ್ಟೊತ್ತರ್ಗು? ನೀನು ಫಸ್ಟು ರೆಸ್ಪೆಕ್ಟ್ ಕೊಡೋದು ಕಲ್ಸಿದ್ದು ಯಾರು ಹೇಳೋ? ಫೋನ್ ಅವ್ನ ನಂಬರ್ ಕೊಡು, ಅವ್ರಿಗೆ ಒಂಚೂರು ಫೋನ್ ಮಾಡು, ಒಂಚೂರು ವಿಚಾರಿಸ್ಕೊತೀನಿ.
ಯಾರು?
ಓಹೋ ಹೋ, ರೆಸ್ಪೆಕ್ಟ್ ಕೊಟ್ಬಿಟ್ಟು ಮಾತಾಡಲ್ಲ ಅಂತ ಇಷ್ಟೊತ್ತು. ನೀನು ಕೊಟ್ಟಿದ್ದು ಬದನೆಕಾಯಿ ರೆಸ್ಪೆಕ್ಟ್ ನೋಡಿದೆ ನಾನು, ಪಕ್ಕ ಫಿಕ್ಸ್ ಆಗೋಯ್ತು ಬಿಡು ನೀನು ಪಕ್ಕ ಈ ಕಾಲೇಜಲ್ಲಿ ಇಲ್ಲ ಅಂತ. ಇಷ್ಟೊಂದು ಡವ್ ಮಾಡೋಳು ನೀನು ಕಾಲೇಜಲ್ಲಿ ಎಲ್ಲಿ?
ಹಾಂ ಹೌದು ಹೌದು ಹೌದು. ಏನು ಇವಾಗ ನಿಂಗೇನು ಕಷ್ಟ?
ಹಾಂ ಒಪ್ಕೋ, ಅದನ್ನೇ ಸ್ಟಾರ್ಟಿಂಗೆ ಬಾಯ್ ಬಿಟ್ರೆ ಯಾಕೆ ಸುಳ್ಳು ಹೇಳ್ತೀಯಾ?
ಹೌದು, ಏನೀಗ ಏನೀಗ ನಿಂಗೇನು ಕಷ್ಟ?
ಏನು
ನಾನು ಕಾಲೇಜಲ್ಲೂ ಇರ್ತೀನಿ, ಊರಲ್ಲಾದ್ರು ಇರ್ತೀನಿ, ನಿಂಗೇನು ಕಷ್ಟ?
ನನಗೇನು ಕಷ್ಟ ಇಲ್ಲಪ್ಪ, ನಿನಗೇನಾದ್ರು ಕಷ್ಟನಾ?
ಮತ್ತು ನಿಂದೇನು?
ಏಯ್ ಒಂದು ನಿಮಿಷ, ನೀನು ಹೆಂಗೆಂಗೋ ಆಡಬೇಡ ಸುಮ್ಮನೆ ಬೇಸಿಗೆಲಿ.
ಫಸ್ಟ್ ಆಫ್ ಆಲ್ ನೀನು ಯಾವನಂತ?
ಏಯ್ ರೆಸ್ಪೆಕ್ಟ್ ಕೊಟ್ಬಿಟ್ಟು ರೆಸ್ಪೆಕ್ಟ್ ತಗೋ Dheeksha, ಹೇಳ್ತಾ ಇದ್ದೀನಿ.
ಹಾಂ, ಫಸ್ಟ್ ಆಫ್ ಆಲ್ ನಾನು ನನ್ಗೆ ರೆಸ್ಪೆಕ್ಟ್ ಕೊಟ್ಟರೆ ಮಾತ್ರ ರೆಸ್ಪೆಕ್ಟ್ ಕೊಡೋದು. ನೀನು ಯಾವನು? ನಾನು ಎಲ್ಲಾರು ಇರ್ತೀನಿ, ಕಾಲೇಜಲ್ಲೂ ಇರ್ತೀನಿ, ರೂಮಲ್ಲಾರು ಇರ್ತೀನಿ, ಎಲ್ಲಾರು ಇರ್ತೀನಿ.
ಒಂದು ನಿಮಿಷ, ನಾನೇನಾದ್ರು ನಿಂಗೆ ಹೋಗಲೇ ಬಾರಲೇ ಅಂತ ಏನಾದ್ರು ಹೇಳೋದು ನಾನು?
ಹಾಂ ಹಾಂ ಅಲ್ಲ, ಫಸ್ಟ್ ಆಫ್ ಆಲ್ ನೀನು ಯಾವ, ನೀನು ಎಲ್ಲಿದ್ದೀಯ ಫಸ್ಟ್?
ನೀನೇನು ಹಿಂಗೆ ಮಾತಾಡ್ತಾ ಇದ್ದೀಯ? ಬರ್ತೀಯಾ ನಾನು ಹೇಳಿದ್ರೆ?
ಹಾಂ
ಬರ್ತೀಯಾ ಹೇಳಿದ್ರೆ ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಬರ್ತೀಯಾ?
ಹಾಂ ಹೇಳು, ಎಲ್ಲಿದ್ದೀಯಾ ಹೇಳು.
ಓ ಹಿಂಗೆ ಕೇಳ್ಕೊತಾ ಇದೀಯ ಅಂದರೆ ಯಾರೋ ಒಕ್ಕ ಹುಡುಗ ಹುಡುಗರು ಕಳಿಸ್ಬಿಟ್ಟು ಹೊಡ್ಸಂಗಿದ್ಯಾ ನೀನು? ಸರಿಗಿಲ್ಲ ಕಣಪ್ಪ ನೀನು.
ಹಾಂ, ಏನು ಸರಿಗಿಲ್ಲ, ಮರ್ಯಾದೆ ಇಲ್ಲ. ಇರೋ ಬರೋ ಹುಡುಗಿಯರಿಗೆ ಫೋನ್ ಮಾಡ್ಕೊಂಡು ಇದೇನಾ ನಿನ್ನ ಕೆಲಸ?
ಇರೋ ಬರೋ ಹುಡುಗಿರು.
ಹಾಂ
ಏಯ್ ಯಾರ್ಯಾರು ಮಾಡಿರೋದು ನನ್ನ ಹತ್ರ, ನಿನ್ನ ಹತ್ರ ಲೀಸ್ಟ್ ಐತೆ ಹೇಳು ಫಸ್ಟು.
ಹಾಂ ಮತ್ತು ನಿಂದು ಏನು? ನೀನು ಯಾವನು ನಂಗೆ ಫೋನ್ ಮಾಡ್ಕೊಂಡು? ನಾ ಎಲ್ಲಾರು ಇರ್ತೀನಿ, ನೀನು ಯಾವನು ಕೇಳೋಕ್ಕೆ?
ಬಾಲ ಉದ್ದ ಆಯ್ತೈತೆ ನಿಂದು, ಕಟ್ ಮಾಡಿಬಿಡ್ತೀನಿ ಕಾಲೇಜ್ ಹತ್ರನೇ ಬಂದು Dheeksha.
ಹಾಂ, ಯಾವನು ನೀನು?
ಏಯ್ ಬೇಡ, ಕಾಲೇಜಲ್ಲಿ ಇಲ್ಲ ನೀನು, ನಂಗೆ ಪಕ್ಕ ಈಗ ಫಿಕ್ಸ್ ಆಯಿತು.
ಹಾಂ,
ಹೊರ್ಗೆ ಬಾಲ ಮುದ್ರಕೊಂಡು ಮಾತಾಡ್ತಿದ್ದೆ ಕಾಲೇಜಲ್ಲಿ ಇದ್ದಿದ್ರೆ.
ಹೌದು, ಏನು ಇವಾಗ? ಹೌದೇನು ಹೌದೇನು ಇವಾಗ?
ಹಾಂ
ಏನು ಇವಾಗ? ನಿಂದೇನಾರು ಗಂಟು ಹೋಗುತ್ತಾ? ನೀನು ಕಟ್ಟಿದ್ದಾ? ನೀನೇನು ನಮ್ಮ ಅಪ್ಪನಾ?
ಏಯ್ ಸಂಬಂಧ ಬೆಳ್ಸೋಕೆ ಹೋಗ್ಬೇಡ ಈಗ, ಮಾತೆಲ್ಲೆಲ್ಲ ಹೋಯ್ತೈತೆ, ಉದ್ದ ಆದರೆ ಚೆನ್ನಾಗಿರೋ.
ಹಾಂ, ಮುಚ್ಕೊಂಡು ಫೋನ್ ಇಟ್ಟರೆ ಇಟ್ಟೆ, ಇನ್ನೊಂದು ಸಲ ಫೋನ್ ಮಾಡಿದ್ರೆ ಗ್ಯಾರಂಟಿ ನಾಯಿ ನರ್ಕ ಬೈಸ್ಕೊತೀಯ. ಮುಚ್ಕೊಂಡು ಏನಿದೆ ಕೆಲಸ ಮಾಡು.
ಹಂಗೆಲ್ಲ ಬೇಗ ಬೇಗ ಫೋನ್ ಇಡೋಕ್ಕಾಗಲ್ಲ. ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟಿರೋ ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ. ಆದ್ಯ ಅಂತ ಇವ್ರ ನಂಬರ್ ಕಳಿಸ್ಯಾರೆ.
ಹಲೋ.
ಹಲೋ ಸರ್ ನಮಸ್ಕಾರ, RJSunil ಅಂತ ಮಾತಾಡೋದು.
ಹೇಳಿ ಸರ್. ಹಾಂ.
ಈ ನಂಬರಿಂದ ವಾಟ್ಸಪ್ ಮೆಸೇಜ್ ಮಾಡಿದ್ರಾ ನನಗೆ, ಯಾರಿಗೆ ಪ್ರ್ಯಾಂಕ್ ಮಾಡಿ ಅಂತ, ಕಾಗೆ ಆರಿಸಿ ಅಂತ?
ಹೌದು. ಹಾಂ, ಫ್ರೆಂಡ್ ಸರ್, Dheeksha ಅಂತ.
ಓಕೆ, ನಿಮ್ಮ ಹೆಸ್ರೇನು?
ಆದ್ಯ ಅಂತ.
ಆದ್ಯ. ಅವ್ರಿಗೆ ಕಾನ್ ಕಾಲ್ ಹಾಕ್ತೀರಾ ಇವಾಗ?
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿ.
ಹಲೋ, ಪಿಕ್ ಮಾಡ್ತಾ ಇಲ್ವಾ?
ಸರ್ ಸರ್ ಪಿಕ್ ಮಾಡ್ತಾನೆ. ಹಾಂ, thank you phone ಮಾಡಿ.
ನಾವು ಕಾಲ್ ಮಾಡ್ತೇವೆ, ಪಿಕ್ ಮಾಡ್ತಾ ಇಲ್ಲ. ರಿಸೀವ್ ಮಾಡಿದ್ಮೇಲೆ ಹೇಳ್ಬಿಡಿ, ನೀವು ನಂಬರ್ ಕೊಟ್ಟಿದ್ದು ನಾವು REDFM ಎನ್ ಕಾಲ್ ಮಾಡಿದ್ದು ಅಂತ ಹೇಳಿ, ಆಯಿತಾ?
ಹಾಂ, ಓಕೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.